ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಏನು ಗೊತ್ತಾ, ಇವತ್ತಿನ ನನ್ನ ವಿಡಿಯೋದಲ್ಲಿ ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ಯಾವ ರೀತಿ ನಮ್ಮ ಸ್ಕಿನ್ನನ್ನು ಕ್ಲೀನ್, ಕ್ಲಿಯರ್, ಸ್ಪಾಟ್ಲೆಸ್ ಆಗಿ ಇಟ್ಕೊಳ್ಳೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದರಿಂದ ನಮ್ಮ ಫೇಸಲ್ಲಿ ಟ್ಯಾನಿಂಗ್ ರೂಮು ರಿಮೂವ್ ಆಗುತ್ತೆ ಆ್ಯಂಡ್ ಆ್ಯಂಟಿ ಏಜಿಂಗ್, ಅಂದರೆ ನಮ್ಮ ಏಜ್ ಜಾಸ್ತಿ ಆಗಿರೋ ಥರ ಕಾಣ್ತಿರುತ್ತೆ, ಸುಕ್ಕೆಲ್ಲ ಹೋಗಿಸ್ಕೊಳ್ಳೋದು ಹೇಗೆ, and pimple pimple mark, pigmentation, hyper pigmentation, sun tan, sun burn ಎಲ್ಲ ಯಾವ ರೀತಿ ನಾವು ಸಿಂಪಲಾಗಿ ಹೋಗಿಸ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋ ಆಗಿರುತ್ತೆ. ತುಂಬಾ ಸಿಂಪಲ್, ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಿದ್ದೀನಿ. So guys, video full watch ಮಾಡಿ, ಓಕೆನಾ? ಸೊ ಬನ್ನಿ, ವಿಡಿಯೋ ನೋಡೋಕ್ಕಿಂತ ಫಸ್ಟ್ ನಿಮ್ಮಲ್ಲಿ ನಾನೇನೋ ಒಂದು ರಿಕ್ವೆಸ್ಟ್ ಮಾಡಬೇಕು. ಅದೇನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೆಕ್ಸ್ಟ್ ಟೈಮ್ ನಾನು ಯಾವ ರೀತಿ ವಿಡಿಯೋಸ್ ಮಾಡಬೇಕು, ವೆಯ್ಟ್ ಲಾಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ಆ್ಯಂಡ್ ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಕುಕ್ಕಿಂಗ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ನಿಮ್ಮದೇನೇ ಯಾವ ಥರ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಟೈಮ್ ನಾನು ಅದೇ ವಿಡಿಯೋ ಮಾಡೋಕ್ಕೆ ನನಗೂ ಒಂಥರ ಖುಷಿ ಆಗುತ್ತೆ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕೋ ಆ ಥರ ವಿಡಿಯೋಸ್ ಮಾಡ್ತೀನಿ. ಬನ್ನಿ, ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾವ್ಯಾವ ಇಂಗ್ರೀಡಿಯೆಂಟ್ ಅಂತ ತೋರಿಸಿ ನಿಮ್ಮ ಜೊತೆ. ಫಸ್ಟ್ ನಾನು ಇದೊಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ. ಸೊ ಫಸ್ಟ್ ಇದಕ್ಕೆ ಬೇಕಾಗಿರೋ ಇನ್ ingredient Dairy Milk chocolate. So ಇದರಿಂದ ತುಂಬಾ ಒಂದು ಒಳ್ಳೊಳ್ಳೆಯದು ನಮ್ಮ ಮುಖಕ್ಕೆ ಒಳ್ಳೆಯದಾಗೋಂಥ ಹಾಕಿರ್ತಾರೆ, ಶುಗರ್, ಮಿಲ್ಕ್ ಎಲ್ಲ ಹಾಕಿರ್ತಾರೆ. ತುಂಬಾ ಒಳ್ಳೇದಿದು ನಮ್ಮ ಫೇಸ್ಗೆ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ ಹಾಕಿರ್ತಾರೆ ಅಂತ ಅವ್ರು ಮೆನ್ಷನ್ ಮಾಡಿರ್ತಾರೆ. ಸೊ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ಇದನ್ನು ನೀವು ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಸಾಕು ಒಂದು ಪೀಸ್ ತೊಗೊಂಡು ಹಾಕೋತೀನಿ. ಸೊ ಗೈಸ್ ನೋಡಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಏನಂದರೆ, ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನೀವು ಮಿಲ್ಕ್ ಯೂಸ್ ಮಾಡ್ಬೋದು. ಆ್ಯಂಡ್ ನಾನಿಲ್ಲಿ ಸ್ವಲ್ಪ ಇದು ಹಿಟ್ಟು ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ನೋಡಿ, ಇದಿಷ್ಟು ಸ್ವಲ್ಪ ಅಂದರೆ ಹಿಟ್ಟು ಥರ ಇದ್ದರೆ ನಮ್ಮ ಫೇಸಿಗೆ ಚೆನ್ನಾಗಿ ಅಪ್ಲೈ ಆಗುತ್ತೆ ಅಂತ ನಾನಿಲ್ಲಿ ಮಿಲ್ಕ್ ಪೌಡರ್ ತಗೋತಾ ಇದ್ದೀನಿ. ಸಿ, ಮಿಲ್ಕ್ ಪೌಡರ್ ತಗೊಳ್ಳಿ, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಬೇಕಲ್ವ, ಸೊ ಹಾಗಾಗಿ ಸೊ ಈಗ ಇದನ್ನು ಇಷ್ಟ ಹಾಕ್ತೀನಿ ನಾನು. ಈಗ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರು ಹಾಕ್ತೀನಿ, ಯಾಕೆಂದರೆ ಇದು ಕರಗಬೇಕಲ್ವ. ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕ್ಬಿಡಿ. ಓಕೆ, ಇದೊಂದು ಸ್ವಲ್ಪ ಹದಿನೈದು ನಿಮಿಷ ಬಿಡಿ, ಇದು ಕರ್ಗಕ್ಕೆ ಒಂದು ಹತ್ತು ನಿಮಿಷನಾದರೂ ಬಿಟ್ಟು ಪ್ಯಾಕ್ ಮಾಡ್ಕೊಳ್ಳಿ. ಅಲ್ಲಿಗೆ ಪ್ಯಾಕ್ ರೆಡಿ ಆಗುತ್ತೆ. ಹದಿನೈದು ನಿಮಿಷ ಆದಮೇಲೆ ನಿಮಗೆ ನಾನು ಸಿಗ್ತೀನಿ.
ಫ್ರೆಂಡ್ಸ್, ಅದು ಕರ್ಗಕ್ಕೆ ಸ್ವಲ್ಪ ಬಿಸಿಲಲ್ಲಿಡಿ. ಸೊ ಅದು ನೀಟಾಗಿ ಈಗ ಕರ್ಗಿದೆ, ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಡಾರ್ಕ್ ಚಾಕ್ಲೇಟಲ್ಲಿ ಫ್ರೀ ರ್ಯಾಡಿಕಲ್ ಇರುತ್ತೆ. ಸೊ ಅದರಿಂದ ನಮ್ಮ ಫೇಸಲ್ಲಿರುವಂಥ ಪಿಗ್ಮೆಂಟೇಷನ್ ಮತ್ತು ಕಪ್ಪೆ ಕಪ್ಪು ಕಲೆಗಳು ಹೋಗೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನೀವು ಇದೇ ಡೈರಿ ಮಿಲ್ಕ್ ಯೂಸ್ ಮಾಡಬೇಕು ಅಂತ ಏನಿಲ್ಲ, ಡಾರ್ಕ್ ಚಾಕ್ಲೇಟ್ ಯಾವುದೇ ಆಗಿರ್ಬೋದು ನೀವು ಅದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. Guys, dark chocolate face mask use ಮಾಡೋದ್ರಿಂದ ನಿಮ್ಮ ಚರ್ಮ ಹೈಡ್ರೇಟ್ ಕಾಣಲು ತುಂಬಾ ಸಹಾಯ ಮಾಡುತ್ತೆ. ಅಂದರೆ ಗ್ಲೋ ಗ್ಲೋ ಕಾಣೋಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ.
ಫ್ರೆಂಡ್ಸ್, ಅಷ್ಟೇ ಅಲ್ಲದೆ ನಿಮ್ಮ ಮುಖದಲ್ಲಿ ಸುಕ್ಕು ಸುಕ್ಕಾಗಿರೋದು, ವಯಸ್ಸಾಗಿರೋ ಥರ ಕಾಣೋ ಅಂಥ ಮಾರ್ಕ್ಗಳೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ತುಂಬ ಅಂದರೆ ತುಂಬಾ ಡಾರ್ಕ್ ಸರ್ಕಲ್ ನಮ್ಮ ಫೇಸ್, ಡಾರ್ಕ್ ಚಾಕ್ಲೇಟ್ ನಮ್ಮ ಫೇಸಿಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಇದರಲ್ಲಿ ನಾನು ಮಿಲ್ಕ್ ಪೌಡರೇ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ, ಅದರಲ್ಲೂ ಕೂಡ ನಮ್ಮ ಫೇಸಲ್ಲಿ ಒಳ್ಳೆಯದಾಗುವಂಥ ಅಂಶಗಳಿದ್ದಾವೆ. ನೋಡಿ, ಈಗ ಫುಲ್ ಈಗ ಅಪ್ಲೈ ಮಾಡಿದ್ದೀನಿ. ಇದನ್ನು ಡ್ರೈ ಆಗೋಕೆ ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ. ಡ್ರೈ ಡ್ರೈ ಮಾಡ್ಕೊಂಡು ನಿಮಗೆ ನಾನು ಸಿಗ್ತೀನಿ, ಓಕೆನಾ ಗಾಯ್ಸ್? ನೋಡ್ತಿರ್ಬೋದು ಫುಲ್ ಡ್ರೈ ಆಗಿದೆ ಈಗ, ಫುಲ್ಲು ಒಣಗಿದೆ. ಒಂದು ಹತ್ತು ನಿಮಿಷ ಬಿಟ್ಕೊಂಡಿದ್ದೆ ಅಷ್ಟೇ. ಈಗ ನಾನು ಇದನ್ನು ವಾಶ್ ಮಾಡ್ಕೊಂಡು ಸಿಗ್ತೀನಿ. ಗಾಯ್ಸ್, ನಾನು ವಾಶ್ ಮಾಡ್ಕೊಂಡು ಬಂದೆ, ನೀವೇ ನೋಡ್ತಾ ಇರ್ಬೋದು. ನಿಮಗೆ ಇನ್ಸ್ಟೆಂಟ್ ರಿಸಲ್ಟ್ ಗೊತ್ತಾಗಲ್ಲ, ಬಟ್ ಡೆಫಿನೆಟ್ಲಿ ಗೊತ್ತಾಗೇ ಗೊತ್ತಾಗುತ್ತೆ. ಇದನ್ನು ಡೈಲಿ ಯೂಸ್ ಮಾಡ್ಬೋದು, ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ. Okay friends, bye. Thank you so much video ನೋಡಿದ್ದಕ್ಕೆ. ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಬಾಯ್.